ನಾಡಿನಲ್ಲಿ ಒಂದು ದಿನ ಮನೆ, ಮಠ, ಆಸ್ತಿ ಇನ್ನಿತರ ಎಲ್ಲವೂ ಕೂಡ ನಮ್ಮೆಲ್ಲ ಒಂದು ದಿನ ಹೋಗುವವೆ. ಇನ್ನು ಜಗತ್ತಿನಲ್ಲಿ ಎಲ್ಲವೂ ಕೂಡ ಶೂನ್ಯ. ಆದರೆ ಧರ್ಮ ಮತ್ತು ಕೀರ್ತಿ ಈ ಭೂಮಿ ಮೇಲೆ ಎರಡೇ ಉಳಿಯುವವು. ಅವುಗಳನ್ನ ಸಂಪಾದಿಸಿಕೊಂಡು ಧರ್ಮದ ಹಾದಿಯಲ್ಲಿ ನಡೆಯಬೇಕೆಂದು ಸ್ಥಳೀಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ಹೇಳಿದರು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪಟ್ಟಣದ ಸದ್ಗುರು ಸಮರ್ಥ ಬಾವುಸಾರ್ ಮಹಾರಾಜರ ಬ್ರಹ್ಮಶಾಲೆಯಲ್ಲಿ ಜ್ಞಾನಯಜ್ಞ ಸಪ್ತಾಹದಲ್ಲಿ ರೈತ ಶಕ್ತಿಯ ಆಧ್ಯಾತ್ಮ ಸಪ್ತಾಹದಲ್ಲಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡು ಮಾತನಾಡಿದರು. ಕಾರ್ಯಕ್ರಮದ ನೇತೃತ್ವ ವಹಿಸಿದ ಮಲ್ಲಿಕಾರ್ಜುನ ರೆಡ್ಡಿಯವರು ಮಾತನಾಡಿ, ಇಂದು ಭೂಮಿಯು ಆಧುನಿಕತೆಯ ಔಷಧಿಗಳಿಂದ ವಿಷಮುಕ್ತವಾಗಿದೆ. ಅದರಿಂದ ಮುಕ್ತವನ್ನಾಗಿ ಮಾಡಲು ನಾವು ಕಾರ್ಯ ಮಾಡಬೇಕಾಗಿದೆ. ಹಾಗಾದರೆ ಔಷಧಿಗಳನ್ನ ಸಿಂಪಡಿಸಲು ನಮ್ಮ ಪೂರ್ವಜರ ಮಾಡುತ್ತಿದ್ದ ರೈತ ಜೀವನವನ್ನ ನಡೆಸಬೇಕೆಂದು ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಶಪಥ ಮಾಡಿ ಸಾಗಬೇಕಾಗಿದೆ ಎಂದರು. ಇದಕ್ಕೂ ಮೊದಲು ಅಮೃತೇಶ್ವರ ದೇವಸ್ಥಾನದಿಂದ ಒಂಟೆ ಕುದುರೆ ರಥ, ಅದರಲ್ಲಿ ವಾಲಿ ಮಹಾರಾಜರು ಮತ್ತು ಪಲ್ಲಕ್ಕಿಗಳ ಮೆರವಣಿಗೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಮತ್ತು ಪುರವಂತರೊಂದಿಗೆ ಎತ್ತುಗಳು, ಕುಂಭ ಹೊತ್ತ ಮಹಿಳೆಯರು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಾಲಿ ಮಹಾರಾಜರ ಮಠಕ್ಕೆ ಆಗಮಿಸಿತು.
ಏ ಕಿಲಾರಿ.
ಕೀರ್ತಿ ದ್ವಯಸ್ಥಿರಂ. ಧರ್ಮ ಮತ್ತು ಕೀರ್ತಿ ಎರಡ ಸ್ಥಿರವಾಗಿರ್ತಾವ ಈ ಭೂಮಿಯ ಮೇಲೆ. ಇವೆರಡು ಸಂಪಾದನೆ ಮಾಡು, ಧರ್ಮಾತ್ ಸುಖಂ ಭವತಿ. ಎರಡು ಸಂಪಾದನೆ ಮಾಡು, ಒಂದು ಧರ್ಮವನ್ನ, ಇನ್ನೊಂದು ಕೀರ್ತಿಯನ್ನ. ಯಾರಾದ್ರೂ ಅಪಕೀರ್ತಿಯನ್ನು ಸಂಪಾದನೆ ಮಾಡುವುದಕ್ಕೆ ಶ್ರಮ ಪಡಬೇಕಾಗೈತೇನು? ಬಣವಿ ಒಟ್ಟಾಕ ಒಂದು ವರ್ಷದ ಕಾಲಾವಧಿ ಬಣವಿ ಬರ್ತಿರಲ್ಲ. ಜೋಳ ಬಿತ್ತಿದ್ರಿ, ಕಳೆ ತೆಗೆದ್ರಿ, ಗೊಬ್ಬರ ಕೊಟ್ರಿ, ಏನೆಲ್ಲ ಮಾಡಿದ್ರಿ, ಹಕ್ಕಿ ಹೊಡೆದ್ರಿ, ಆಮೇಲೆ ತೆನಿ ಮುರಿದ್ರಿ, ಆಮೇಲೆ ಬಣಿವಿ ಆ ಏನಂತಾರ ಸೂಡು ಕತ್ತರಿಸಿದ್ರಿ, ಸೂಡು ಕಟ್ಟಿದ್ರಿ, ಬಣಿವಿ ಒಟ್ಟಾಕ ಒಂದ್ ವರ್ಷ. ಬೆಂಕಿ ಹಚ್ಚಾಕ ಎಷ್ಟೊತ್ತು ಬೇಕ್ರಿ ಚಮಣ? ಒಂದ ಸರಿ ಹಿಂಗ್ ಕೊರದು ಒಗದ್ ಬಿಟ್ರೆ ಮುಗಿದು ಹೋತ್. ಧರ್ಮದ ಕಾರ್ಯ ಮಾಡಬೇಕು ಅಂದ್ರೆ ಶ್ರಮ ಪಡಬೇಕು, ಸತ್ಯದ ಪಥದೊಳಗ ಸಾಗಬೇಕು. ಅಲ್ಲದ್ದು ಮಾಡಾಕ ಎಷ್ಟೊತ್ತು ಬೇಕು? ಧರ್ಮ ಕೀರ್ತಿ ಎರಡು ಮಾತ್ರ ಸ್ಥಿರವಾಗಿರ್ತಾವೆ. ಇತಿಹಾಸ ವೀಕ್ಷಣೆ ಮಾಡ್ಕೊಂತ ಬರ್ರಿ. ಇತಿಹಾಸ ಇದು ಕಲಿಯುಗ, ಇದ್ರ ಹಿಂದ ಹೋತಲ್ಲದು ಯಾವ ಯುಗ? ಯಾವುದು ಯಾವುದು ಇದು? ಇದು ಲೈವ್ ಐತಂದ್ರೆ ಇದು ಬಂದ್ ಮಾಡಿ ಲೈವ್.
ಈ ಸಂದರ್ಭದಲ್ಲಿ ಸಮರ್ಥ ಡಾಕ್ಟರ್ ವಾಲಿ ಮಹಾರಾಜರು, ಈರಣ್ಣ ಮಳಗಿ, ಶಿವಕುಮಾರ ಬಳಗೇರ್, ಮಹೇಶ್ವರ ಅಂಗಡಿ, ನಾರಾಯಣ ಮಾಡಳ್ಳಿ, ಮೋಹನ್ ಗುಡಿಸಲ್ಮನಿ, ಸುರೇಶ್ ಮುದರಡ್ಡಿ, ಜಂಬಣ್ಣ ಸುರ್ಕೋಡ್, ಅರುಣ್ ಕುಮಾರ್ ಮಜ್ಗಿ, ಈಶ್ವರಪ್ಪ ಉಳ್ಳಾಗಡ್ಡಿ, ಕುಮಾರ್ ಸರ್ವಾಧ್ಯಕ್ಷರಾದ ಈರಣ್ಣ ಅಳಗುಂಡಿ, ಅರ್ಜುನ್ ಕಲಾಲ್, ಗುಳಪ್ಪ ಕುಂಬಾರ್, ಸುಭಾಷ್ ವಿಟೋಜಿ, ವಿಎಂ ಹಿರೇಮಠ್, ಅನ್ನೋದಾಸ್ ಬೋಧವನ್ನ ಕೃಷ್ಣ ಜಿಂಗಾಡಿ ಓದಿದರು. ಇನ್ನು ಕಾರ್ಯಕ್ರಮದ ನಿರೂಪಣೆ ಎಸ್ಪಿ ಪಾಟೀಲ್, ರವಿ ಅಂಗಡಿ ವಂದನಾರ್ಪಣೆಯನ್ನ ಮಾಡಿದರು.
ಅದು ನಿಯತ್ತು, ನಂಬಿಕೆ. ನೀನು ಬಡತನದೊಳಗಿರು, ದುಃಖದೊಳಗಿರು, ದುಃಖವಮ್ಮ ಬಂದದ ಅಂದ್ರೆ ಅದು ಹಿಂದಣ ಜನ್ಮದ ಕರ್ಮದ ಫಲ. ನಿನಗೆ ದುಃಖ ಬಂದದ ಈಗಿಂದಲ್ಲದು, ಹಿಂದಣ ಜನ್ಮದ ಕರ್ಮದ ಫಲ, ಪ್ರಾರಬ್ಧ ಕರ್ಮ ಅಂತ ಕರಿತೀವಿ.